ಧರ್ಮಸ್ಥಳ ಕ್ಷೇತ್ರದ ಮೇಲೆ ಇವರು ಮಾಡ್ತಾ ಇರುವಂತಹ ದಾಳಿ ಇದು ಮೊದಲ ಬಾರಿಯ ದಾಳಿ ಅಲ್ಲ. ಹಿಂದೆ ನಕ್ಸಲ್ ಹಿಟ್ ಲಿಸ್ಟ್ ಅಲ್ಲಿ ಧರ್ಮಸ್ಥಳದಲ್ಲಿ ಬ್ಲಾಸ್ಟಿಂಗ್ ಮಾಡಬೇಕು ಎನ್ನುವಂತಹ ಕರಪತ್ರವನ್ನ ನಕ್ಸಲರು ಹೊರಡಿಸಿದ್ರು ಧರ್ಮಸ್ಥಳದ ವಿರುದ್ಧ. ಮೊನ್ನೆ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡ್ಲಿಕ್ಕೆ ಅಂತೇಳಿ ಸಂಚು ಮಾಡಿದ್ನಲ್ಲ, ಅವನ ಟಾರ್ಗೆಟ್ ಕೂಡ ಧರ್ಮಸ್ಥಳ ಆಗಿತ್ತು. ಈ ನಗರದ ನಕ್ಸಲರಿದಾರಲ್ಲ, ಈ ಕಮ್ಯುನಿಸ್ಟರು, ಇವರು 1974ರಿಂದ ಈಚೆಗೆ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ಕೊಂಡೇ ಬಂದಿದ್ರು. ಸುಮ್ನೆ ಅಲ್ಲಿ ಲ್ಯಾಂಡ್ ಮಾಫಿಯಾ ಆಗತ್ತೆ, ಇನ್ನೊಂದಾಗತ್ತೆ. ನಿಮ್ಗೆಲ್ಲ ಗೊತ್ತಿರ್ಲಿ, ಭೂ ಸುಧಾರಣೆ ಕಾಯ್ದೆ ಬರುವ ಸಂದರ್ಭದಲ್ಲಿ ಧರ್ಮಸ್ಥಳದ 74ರ ಹಿಂದೆ ಧರ್ಮಸ್ಥಳ ಎನ್ನುವ ಇಡೀ ಗ್ರಾಮದ ದನಿಗಳು ಯಾರು ಕೇಳಿದ್ರೆ ಅದು ಧರ್ಮಸ್ಥಳದ ಧರ್ಮಾಧಿಕಾರಿಗಳು. ಅದು ಯಾರ ಜಾಗ ಕೇಳಿದ್ರೆ ಧರ್ಮಸ್ಥಳದ ಮಂಜುನಾಥನ ಜಾಗ ಅಂತೇಳಿ. 74ರಲ್ಲಿ ಒಂದು ದೊಡ್ಡ ಕ್ರಾಂತಿ ಆಯಿತು, ಭೂ ಸುಧಾರಣೆ ಕಾಯ್ದೆ ಬಂತು. ಎಲ್ಲ ಊರಿನಲ್ಲಿ ಆ ಜಮೀನ್ದಾರಿಗೆ ಡಿಕ್ಲರೇಷನ್ ಅಲ್ಲಿ ಉಳುವವರು ಕೊಟ್ಟರು. ಆದ್ರೆ ಧರ್ಮಸ್ಥಳದ ಯಾವ ಒಕ್ಕಲು ಮಕ್ಕಳು ಕೂಡ ಆ ದೇವಸ್ಥಾನದ ಜಾಗ ಅನ್ನೋ ಕಾರಣಕ್ಕೆ ಡಿಕ್ಲರೇಷನ್ ಕೊಡ್ಲಿಲ್ಲ. ಜಾಗ ನಮಗೆ ಕೊಡಬೇಕು ಅಂತೇಳಿ ಅವ್ರು ಕ್ಲೈಮ್ ಮಾಡ್ಲಿಲ್ಲ. 400 ಒಕ್ಕಲು ಕುಟುಂಬಗಳಿತ್ತಲ್ಲಿ. ಆಗ ನೀವು ಇದನ್ನು ಗಮನವಿಟ್ಟು ಕೇಳಬೇಕಿದು. ಪೂಜ್ಯ ಕಾವಂದ್ರು ವೀರೇಂದ್ರ ಹೆಗ್ಗಡೆಯವರು ಮನೆ ಮನೆಗೆ ಜನವನ್ನ ಕಳಿಸ್ತಾರೆ. ನೋಡಿ, ಇದೊಂದು ಭೂ ಸುಧಾರಣೆ ಕಾಯ್ದೆ, ಇದು ಸರ್ಕಾರ ತಂದಿರೋದು. ನೀವೆಲ್ಲ ಏನೇನು ಅನುಭವಿಸ್ಕೊಂಡು ಬರ್ತಾ ಇದ್ದೀರಿ, ಅದಕ್ಕೆ ನೀವು ಟ್ರಿಬ್ಯುನಲ್ ಕೊಡಿ, ಅದು ಸರ್ವೆ ಆಗತ್ತೆ, ನಾನು ನೋ ಅಬ್ಜೆಕ್ಷನ್ ಕೊಡ್ತೀನಿ ಅಂತ ಹೇಳಿದ್ರೆ ಅದು ಮಂಜುನಾಥನ ಹೆಸರಲ್ಲಿದ್ದಂತ ಜಾಗ. ಹಾಗೆ ಆ ಕಾಲಕ್ಕೆ 4872 ಎಕರೆ ಪಟ್ಟ ಜಾಗ ಇದ್ದಂತ ಧರ್ಮಸ್ಥಳದ ಧರ್ಮಾಧಿಕಾರಿಗಳು 3800 ಎಕರೆ ಜಾಗವನ್ನ ಬಡ ಜನರಿಗೆ ಅಂತೇಳಿ ಬಿಟ್ಟುಕೊಡ್ತಾರೆ. ಅವರೇ ಖುದ್ದಾಗಿ ಹೇಳಿ, ಅವರೇ ಕರ್ಸ್ಕೊಂಡು ಅರ್ಜಿ ಹಾಕ್ಸ್ಕೊಂಡು ಬಿಟ್ಟುಕೊಡ್ತಾರೆ. ಇದು ಈ ಚರಿತ್ರೆಯಲ್ಲೇ ಇಲ್ಲ ಎಲ್ಲೂ ಕೂಡ. ಅಂತ ಕಾವಂದರ ವಿಷಯವನ್ನ ಇಟ್ಕೊಂಡು ಇವರು ಅಲ್ಲಿ ಲ್ಯಾಂಡ್ ಮಾಫಿಯಾ ಆಗತ್ತೆ ಅಂತೇಳಿ ಕತೆಗಳನ್ನು ಹೊಡಿತಾ ಇದ್ದಾರೆ. ನಾನು ಹೆಚ್ಚು ಮಾತಾಡೋದಿಲ್ಲ. ಸುಜಾತ ಭಟ್ ಬಗ್ಗೆ ರಿಪ್ಪನ್ಪೇಟೆಯಲ್ಲಿ ಬರುವ ಕೇಳಿದ್ದೆ ಅಂತ ಹೇಳಿ ನಮ್ಮ ಶಾಸಕರು ಹೇಳಿದ್ರು, ಮಾಜಿ ಸಚಿವರು, ಬಹಳ ಸಜ್ಜನ ರಾಜಕಾರಣಿ ಅಂತ ಹೇಳಿ ಕೇಳಿದ್ದೀನಿ ಅವ್ರನ್ನ. ನಮ್ಮ ಹಾಲಾಡಿ ಶ್ರೀನಿವಾಸ ಶೆಟ್ಟರು ಯಾವಾಗ್ಲೂ ಇವ್ರ ಬಗ್ಗೆ ಹೇಳೋದು, ಅರಗ ಜ್ಞಾನೇಂದ್ರು ಹೀಗೆ ಅಂತೇಳಿ, ಒಳ್ಳೆ ಮನುಷ್ಯ ಅಂತ. ರಿಪ್ಪನ್ಪೇಟೆಯಲ್ಲಿ ಆ ಬಾಳಿಗರ ಅಮ್ಮನ ಅನಾರೋಗ್ಯದ ಪರಿಸ್ಥಿತಿಯಲ್ಲಿ ಆರೈಕೆಗೆ ಅಂತ ಹೇಳಿ ಬಂದಂತ ಆ ಹೆಂಗಸು ಬಾಳಿಗರನ್ನ ಒಳ ಹಾಕೊಂಡ್ಬಿಡ್ತಾಳೆ. ಹಂಗಾಗಿರೋದು ಬಿಟ್ರೆ ಆ ಬಾಳಿಗ ಆ ಹೆಂಗಸನ ಮದುವೆ ಆಗಿದ್ದಲ್ಲ. ಆಮೇಲೆ ಆ ಮನುಷ್ಯ ನಿಗೂಢವಾಗಿ ಸಾವಿಗೀಡಾಗ್ತಾರೆ. ಒಂದು 2003ರಲ್ಲೇ ಸುಧಾ ಪತ್ರಿಕೆಯಲ್ಲಿ ಒಬ್ರು, ಅವ್ರ ಹೆಸರು ಆರಿಫ ಏನೋ ಇದೆ, ನಿನ್ನೆ ಕಳ್ಸಿಕೊಟ್ರು ನಂಗೆ, ಒಂದು ವರದಿ ಪ್ರಕಟ ಆಗಿತ್ತು. ಆಮೇಲೆ ಕಮಲವಾಣಿ ಅನ್ನೋ ಪತ್ರಿಕೆಯಲ್ಲಿ ಒಂದು ವರದಿ ಪ್ರಕಟ ಆಗಿತ್ತು. ಈ ದಂಪತಿಗಳಿಗೆ ಶ್ವಾನವೇ, ನಾಯಿಯೇ ಮಕ್ಕಳು, ಇವ್ರಿಗೆ ಮಕ್ಕಳಿಲ್ಲ ಅಂತ ಹೇಳಿ. ಇವಳು ಹೇಳ್ತಾಳೆ, 2003ರಲ್ಲಿ ನನಗೆ MBBS ಓದ್ತಾ ಇರುವಂತ ಮಗಳಿದ್ಲು, ಅವಳು ಮಣಿಪಾಲದಲ್ಲಿ MBBS ಓದ್ತಾ ಇದ್ಲು ಅಂತ ಹೇಳಿ. 2003ರಲ್ಲಿ ಈ ಹೆಂಗ್ಸ್ ಇಲ್ಲೇ ಇತ್ತು ರಿಪ್ಪನ್ಪೇಟೆಯಲ್ಲಿ. ಎಂತ ಸುಳ್ಳು ಮಾರಾಯ ಇದು. ಆಮೇಲೆ ಕೇಳಿ, ಇಲ್ಲಿಂದ ಬೆಂಗಳೂರಿಗೆ ಹೋಗ್ತಾಳೆ ಬಾಳಿಗ ಸತ್ತ ನಂತರ ಬಹುಶಃ. ಅಲ್ಲಿ ರಂಗಪ್ರಸಾದ್ ಅಂತ ಹೇಳಿ ಒಬ್ರು, ಅವ್ರನ್ನ ಅವ್ರ ಕೇರ್ ಟೇಕರ್ ಆಗಿ ಹೋಗ್ತಾಳೆ ಇವಳು. ಅಲ್ಲಿ ಹೋಗಿ ರಂಗಪ್ರಸಾದನ್ನ ಒಳ ಹಾಕೊಂತಾಳೆ, ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲೂ ಕೂಡ, ಇಲ್ಲೂ ಹಂಗೇನೆ. ಅಲ್ಲಿ ರಂಗಪ್ರಸಾದರ ಮಗ ನಿಗೂಢವಾಗಿ ಸಾವಿಗೀಡಾಗ್ತಾನೆ, ಅವರ ಸೊಸೆ ಸಾವಿಗೀಡಾಗ್ತಾರೆ. ಆ ಸೊಸೆಯ ಹೆಸರು ವಾಸಂತಿ ಅಂತ ಹೇಳಿ. ಆ ಮಗಳು ಇದಾರೆ, ಎಲ್ಲಿದಾರೋ ಗೊತ್ತಿಲ್ಲ. ರಂಗಪ್ರಸಾದ್ ಕೂಡ ಸಾವಿಗೀಡಾಗ್ತಾರೆ. ಆ ರಂಗಪ್ರಸಾದರ ಜಾಗ ಅಂದ್ರೆ ಮನೆಯನ್ನ 20 ಲಕ್ಷಕ್ಕೆ ಮಾರಾಟ ಮಾಡಿ ಇವಳು ಇನ್ಯಾರ ಜೊತೆ ಹೋಗಿದ್ಲೋ ನನಗೆ ಗೊತ್ತಿಲ್ಲ. ಈಗ ಆ ರಂಗಪ್ರಸಾದರ ಮಗಳು ವಾಸಂತಿ, ನಿನ್ನೆ ನೀವು ಎಲ್ಲ ನೋಡಿದಿರಲ್ಲ ಪತ್ರಿಕೆಯಲ್ಲಿ ಒಂದು ವಿಡಿಯೋದಲ್ಲಿ ತೋರಿಸಿದಾಳೆ ನನ್ನ ಮಗಳ ಫೋಟೋ ಅಂತೇಳಿ. ಆ ವಾಸಂತಿಯ ಫೋಟೋವನ್ನ ನನ್ನ ಮಗಳ ಫೋಟೋ ಅಂತೇಳಿ ಇವಳು ತೋರಿಸಿದಾಳೆ. ಇವತ್ತು ಸುವರ್ಣ ನ್ಯೂಸ್ ನಲ್ಲಿ ಅಜಿತ್ ಹನುಮಕ್ಕನವರು ಅದನ್ನೆಲ್ಲ ರಿವೀಲ್ ಮಾಡಿಬಿಟ್ಟಿದ್ದಾರೆ ಈಗಾಗಲೇ. ನೀವು ಇಲ್ಲಿರುವಾಗ ಅಲ್ಲಿ ರಿವೀಲ್ ಆಗಿದೆ ನೋಡಿ. ಸಜ್ಜನ ಬಂಧುಗಳೇ, ಒಂದು ತಾಯಿ ಬಂದು ನನ್ನ ಮಗಳು, ನಮ್ಗೆಲ್ಲ ಒಂದು ಭಾವನಾತ್ಮಕವಾಗಿ ಬದುಕುವವರು ನಾವು. ನನ್ನ ಮಗಳು ಅವಳ ಅಸ್ಥಿ ಪಂಜರ ಕೊಡಿ, ನನಗೆ ಗಂಗೆಯಲ್ಲಿ ಅಸ್ಥಿಯನ್ನ ಹಾಕಿ ಅವಳಿಗೊಂದು ಸದ್ಗತಿ ಕೊಡಬೇಕು ಅಂತೇಳಿ ಗೊಳೋ ಅಂತೇಳಿ ಕಣ್ಣೀರಿಟ್ಟಾಗ ಮರುಗದ ಮನಸ್ಸುಗಳಿಲ್ಲ. ನಮ್ಗೆಲ್ಲ ತಾಯಿ ಇದ್ದಾಳೆ. ನಾವೆಷ್ಟೇ ಏನ್ ತಂಟೆ ಮಾಡಿದ್ರು ಅಮ್ಮ ಅಳ್ತಾಳೆ ಒಂದ್ ಕಡೆ, ಎಷ್ಟು ಹೇಳಿದ್ರು ಕೇಳಲ್ಲ ಇಲ್ವ ಅಂತೇಳಿ ನಾವು ಆವಾಗ ಕರಗ್ತೀವಿ. ನಾವೆಲ್ಲ ಸ್ವಲ್ಪ ಹಿಂದೂ ಸಂಘಟನೆಯಲ್ಲಿ ಬಂದವರು ಸ್ವಲ್ಪ ಓಡಾಡ ಇರ್ತೀವಿ, ಹೆಚ್ಚಾಗಿ ಸ್ವಲ್ಪ ಊರ ಉಸಾಬರಿಗೆ ಹೋಗೋದು, ಕೇಸ್ ಮಾಡ್ಕೊಳ್ಳೋದು, ಇನ್ನೊಂದು ಮತ್ತೊಂದು ಅಂತೇಳಿ. ಆದ್ರೆ ಆ ತಾಯಿ ಅತ್ತಾಗ ಎಷ್ಟೋ ಜನ ಹೆಣ್ಣು ಮಕ್ಕಳು, ಹೆಂಗಸರು, ಹೆಂಗರುಳು ಅತ್ತು. ಬಹುಶಃ ಇರ್ಬೋದೇನೋ, ಧರ್ಮಸ್ಥಳದಲ್ಲಿ ಆಗಿರ್ಲಿಕ್ಕಿಲ್ಲ, ಏನೋ ಆಗಿರ್ಬೋದು ಅಂತೇಳಿ ನಾನು ಕೂಡ ಹಂಗೆ ಅನ್ಕೊಂಡೆ. ಆಮೇಲೆ ನೋಡಿದರೆ ಎಂತ ದುಷ್ಟ ಸಂಚನ ನಮ್ಮ ಕ್ಷೇತ್ರದ ವಿರುದ್ಧ ಇವರು ಚೂ ಬಿಡ್ತಿದ್ದಾರೆ ನೋಡಿ, ಪೂರ ಸುಳ್ಳು. ಸೌಜನ್ಯ ಎನ್ನುವಂತ ನನ್ನ ಸಹೋದರಿ, ನನ್ನ ತಂಗಿಯಾಗಿ, ಆ ಹುಡುಗಿ ನನ್ನ ತಂಗಿ ಅಂತ ನಾನು ಪ್ರೀತಿಸ್ತೇನೆ. ಆ ಮಗುವಿನ ಸಾವನ್ನ ಇಟ್ಕೊಂಡು ದುಡ್ಡು ದುಡಿಯುವ ದಂಧೆ ಆಗಿಸ್ಕೊಂಡು ಆ ಕ್ಷೇತ್ರದ ಮೇಲೆ ಮಸಿ ಎರಚುವಂತ ಕೆಲಸವನ್ನ ಮಾಡಿದ್ರಲ್ಲ, ಇವರೆಲ್ಲ ಉದ್ಧಾರ ಆಗ್ತಾರೆ ಇವರು. ಕಾನೂನು ಏನಾದ್ರೂ ಶಿಕ್ಷೆ ಕೊಟ್ರೆ ಅದೊಂದು ಸೀಮಿತ ಅವಧಿಯ ಶಿಕ್ಷೆ ಆಗಿರುತ್ತೆ ಬಂಧುಗಳೇ. ಒಂದ್ 2 ತಿಂಗಳು 3 ತಿಂಗಳು ಜೈಲಲ್ಲಿ ಇರ್ತಾರೆ, ಆಮೇಲೆ ಬೇಲ್ ತಗೊಂಡು ವಾಪಸ್ ಬರ್ತಾನೆ. ಆದ್ರೆ ದೇವರು ಕೊಡುವ ಶಿಕ್ಷೆ ಇದೆಯಲ್ಲ, ದೇವರಾದರೂ ಶಿಕ್ಷೆ ಕೊಡದೇ ಇರಬಹುದು ಇವರಿಗೆ. ಆ ಅಣ್ಣಪ್ಪ, ಆ ದೈವಗಳಿದ್ದಾವಲ್ಲ, ಧರ್ಮ ದೈವಗಳು, ಆ ಧರ್ಮ ದೈವಗಳು ಖಂಡಿತ ಇವರಿಗೆ ಶಿಕ್ಷೆಯನ್ನ ಕೊಡ್ತಾರೆ. ಇವರು ಶಿಕ್ಷೆಯನ್ನು ಅನುಭವಿಸಿಯೇ ಅನುಭವಿಸ್ತಾರೆ. ನಿನ್ನೆ ನಮ್ಮ ಮನು ಹಂದಾಡಿ ಅಂತೇಳಿ ನಮ್ಮ ಬಹಳ ಸ್ನೇಹಿತರು ಫೋನ್ ಮಾಡಿದ್ರು. ಧರ್ಮಸ್ಥಳಕ್ಕೆ ಹೋಗಿ ಒಂದು ನೇತ್ರಾವತಿಯಲ್ಲಿ ಒಂದು ಸ್ನಾನ ಮಾಡಿ ದೇವರಿಗೆ ಒಂದು ನಮಸ್ಕಾರ ಮಾಡಿ ಒಂದು ತಪ್ಪು ಕಾಣಿಕೆ ಹಾಕಿ ಬರಬೇಕು ಅಂತ ಹೇಳಿದ್ರು. ನಾನು ಯಾಕೆ, ನೀವು ಧರ್ಮಸ್ಥಳದ ಭಕ್ತರು, ನೀವು ಧರ್ಮಸ್ಥಳದ ಪರವಾಗಿಯೇ ಇದ್ದವರು, ನೀವು ಯಾಕೆ ಹೀಗೆ ಹೇಳ್ತೀರಿ ಕೇಳ್ತೀರಿ? ನೋಡಿ, ನಾವು ಆಡೋದು ಬೇಡ. ಯಾರಾದ್ರೂ ಆ ಕ್ಷೇತ್ರದ ಬಗ್ಗೆ ಆಡಿದ್ದನ್ನು ಕೇಳಿಸ್ಕೊಂಡಿದೀವಲ್ಲ, ಆ ಪಾಪ ನಮಗಂಟುಕೊಂಡಿದೆ, ಹಂಗಾಗಿ ನಾವು ತಪ್ಪು ಕಾಣಿಕೆ ಹಾಕ್ಬೇಕು ಅಂತೇಳಿ ಮನು ಹಂದಾಡಿ ಅವರು ಹೇಳ್ತಾರೆ. ನನಗೆ ಆಗ ಯಾರೋ ಫೋನ್ ಮಾಡಿದ್ರು. ನೋಡಿ, ಇಲ್ಲಿ ಯಾರೋ ಬಹಳ ಬುದ್ಧಿವಂತಿಕೆ ಕೆಲವರು ಮಾತಾಡ್ತಾರೆ, ನಾವು ಮಂಜುನಾಥಂಗ್ ಹೇಳ್ತಾ ಇಲ್ಲ, ಅಣ್ಣಪ್ಪ ಸ್ವಾಮಿಗೆ ಹೇಳ್ತಾ ಇಲ್ಲ, ಅದಾದ ಆಣಬಸೆ ಆಗತ್ತೆ ಅಂತೇಳಿ. ನೋಡಿ, ನೀವು ಏನೇ ಆಣೆ ಪ್ರಮಾಣ ಮಾಡಿಕೊಂಡ್ರು ಅದನ್ನ ಪರಿಹಾರ ಮಾಡಿಕೊಡ್ತಾ ಇದ್ದದ್ದು ಪೂಜ್ಯ ಕಾವಂದರು, ಮಂಜುನಾಥನ ಪೀಠದಲ್ಲಿ ಕೂತವರು, ಧರ್ಮಾಧಿಕಾರಿಗಳವರು. ಧರ್ಮಾಧಿಕಾರಿಗಳ ಬಗ್ಗೆ ನೀವು ಹೇಳಿದ್ರು ಕೂಡ ಆ ಪಾಪ ಯಾರ್ಯಾರು ಹೇಳಿದ್ದಾರೆ, ಯಾರ್ಯಾರು ಆಡಿದ್ದಾರೆ, ಅವರಿಗೆ 100ಕ್ಕೆ 100 ತಾಗ್ತದೆ. ಅದನ್ನ ಕೇಳಿಕೊಂಡ ಪಾಪಕ್ಕೆ ನಾವು ಪರಿಹಾರ ಮಾಡಕ್ಕೆ ಹೇಳಿದ್ರು ಆರಗ ಜ್ಞಾನೇಂದ್ರಣ್ಣ, ನಾಡ್ದು ಶನಿವಾರ ಧರ್ಮಸ್ಥಳಕ್ಕೆ ಹೋಗೋಣ ಅಂತೇಳಿ. ದಯವಿಟ್ಟು ನೀವೆಲ್ಲ ಹೋಗಬೇಕು. ಶನಿ ಧರ್ಮಸ್ಥಳಕ್ಕೆ ಹೋಗಿ ಆ ಧರ್ಮದ ದೈವಗಳ ಬೀಡಿನಲ್ಲಿ ನಿಂತು ನೀವು ತ್ರಿಕರಣಪೂರ್ವಕವಾಗಿ ಪ್ರಮಾಣವನ್ನು ಮಾಡಿ, ಈ ಕ್ಷೇತ್ರದ ಪರವಾಗಿ ಧ್ವನಿ ಎತ್ತಲಿಕ್ಕೆ, ಈ ಕ್ಷೇತ್ರದಲ್ಲಿ ಧರ್ಮದೈವಗಳು ಹೇಗೆ ಬಂದು ನೆಲೆ ನಿಂತರು ಹಾಗೆ ನಾನು ಒಂದು ಈ ಕ್ಷೇತ್ರದ ಒಬ್ಬ ಧರ್ಮ ಸೈನಿಕ ಅನ್ನೋ ರೀತಿಯಲ್ಲಿ, ಕ್ಷೇತ್ರದ ಜೊತೆಗೆ ನಾನು ಇರ್ತೇನೆ ಅನ್ನೋ ರೀತಿಯಲ್ಲಿ ಅಲ್ಲಿ ಪ್ರಾರ್ಥನೆಯನ್ನು ಮಾಡಿ. ಯಾಕಂದ್ರೆ ಬಂಧುಗಳೇ, ನಿಮ್ಮ ಅಜ್ಜಂಗಾಗ್ಲಿ ಮುತ್ತಜ್ಜಂಗಾಗ್ಲಿ ಧರ್ಮಸ್ಥಳದ ಪರವಾಗಿ ಹೋರಾಟ ಮಾಡುವಂತ ಯೋಗ ಸಿಕ್ಕಿರ್ಲಿಲ್ಲ. ಮುಂದಿನ ಮಕ್ಕಳಿಗೆ ಸಿಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ನಿಮಗೆ ನಮಗೆ ಸಿಕ್ಕಿರುವಂತದ್ದು ಧರ್ಮಸ್ಥಳದ ಪರವಾಗಿ ಧ್ವನಿ ಎತ್ತುವಂತಹ ಒಂದು ಸುವರ್ಣಾವಕಾಶ. ನಾವು ಧರ್ಮ ಸೈನಿಕರಾಗುವಂತಹ ಅವಕಾಶ ನಮ್ಗೆ ಸಿಕ್ಕಿದೆ ಈಗ. ಹಾಗಾಗಿ ನೀವೆಲ್ಲರೂ ಕೂಡ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರವಾಗಿರಿ, ಸತ್ಯ, ಧರ್ಮ, ನ್ಯಾಯ, ನೀತಿಯ ಪರವಾಗಿರಿ. ಇವರು ಹೇಳಿರುವಂತಹ ಎಲ್ಲಾ ಏನು ಆರೋಪ ಮಾಡಿರುವಂತಹ ಎಲ್ಲಾ ಆರೋಪಗಳು ಸುಳ್ಳು ಅಂತೇಳಿ ನಾವು ಸಾಬೀತು ಮಾಡಿದ್ದೀವಿ. ಅದನ್ನ ಮತ್ತೆ ಮತ್ತೆ ಹೇಳೋ ಅಗತ್ಯ ಇಲ್ಲ. ಎಷ್ಟು ಆರೋಪ ಮಾಡಿದ್ರು, ಪರಿಮಳ ಟೀಚರ್ ನೋಡಿದ್ರು, ಇವ್ರು ಹೇಳ್ಕೊಂಡು ಹೋಗೋದಂದ್ರು. ಪರಿಮಳ ಟೀಚರ್ ಸ್ಕೂಟರ್ ಹೋಗ್ತಾ ಇದ್ರು ಅಂತ ಹೇಳಿದ್ರು, ಅವಾಗ ನೋಡಿದ್ರು ಅಂತ ಹೇಳಿದ್ರು. ಪರಿಮಳ ಟೀಚರ್ ನಾನು ಕೇಳಿದೆ, ಏನ್ ಟೀಚರ್ ನೀವು ನೋಡಿದ ಹೌದಾ ಕೇಳಿದ್ರೆ, ನನ್ನ ಹತ್ರ ಸ್ಕೂಟಿನೂ ಇರ್ಲಿಲ್ಲ, ನಂಗೆ ಸ್ಕೂಟರ್ ಬಿಡಕ್ಕೂ ಬರ್ತಿರ್ಲಿಲ್ಲ ಅಂತ ಹೇಳಿದ್ರು ಅವರು. ಆಮೇಲೆ ಪರಿಮಳ ಟೀಚರು ಬಸ್ಸಲ್ಲಿ ಹೋಗ್ತಾ ಇದ್ರು, ಬಸ್ಸಲ್ಲಿ ನೋಡಿದ್ರು ಅಂತ ಹೇಳಿದ್ರು. ಪರಿಮಳ ಟೀಚರ್ ನಾನು ಕೇಳಿದೆ, ಆಡಿಯೋ ನನ್ನ ಚಾನಲ್ ಅಲ್ಲಿ ಇನ್ನೂ ಇದೆ. ಪರಿಮಳ ಟೀಚರ್ ಹೇಳ್ತಾರೆ, ನಾನು ಆ ದಿವಸ 5:30 ಗಂಟೆ ತನಕ ಸ್ಕೂಲಲ್ಲೇ ಇದ್ದೆ, ನಾನು ಜೀಪಲ್ಲಿ ಹೋಗಿರುವಂತದ್ದು ಅಂತೇಳಿ ಹೇಳ್ತಾರೆ. ವಾರಿಜ ಆಚಾರ್ತಿ ಅಂತ ಹೇಳುವ ಒಂದು ಮಹಿಳೆ ಬಾವಿಗೆ ಬಿದ್ದು ಸಾವಿಗೀಡಾಗಿರ್ತಾರೆ, ಅವ್ರನ್ನ ಇವರು ದೂಡಿ ಕೊಲೆ ಮಾಡಿದ್ರು ಅಂತ ಹೇಳಿ ಹೇಳ್ತಾರೆ. ಪೋಸ್ಟ್ ಮಾರ್ಟಮ್ ಎರಡೆರಡು ಕಡೆ ಆಗತ್ತೆ ಅವರದ್ದು ಪಾಪ.
ಅವರು ಬಟ್ಟೆ ಒಗೆಯುವ ಕೆಲಸನೇ ಮಾಡ್ತಿರ್ಲಿಲ್ಲ, ಲಾಲನೆ ಪಾಲನೆ ಮಾಡಿಕೊಂಡಿದ್ದಂತ ಒಂದು ಹೆಂಗಸು. 35 ಕಿಲೋಮೀಟರ್ ದೂರದಲ್ಲಿದ್ದವರು, ಪಿಲ್ಯದಲ್ಲಿದ್ದವರು. ಅಂದ್ರೆ ಬರೀ ಸುಳ್ಳು ಸುಳ್ಳು ಕತೆ. ವಾರಿಜಾ ಪೂಜಾರ್ತಿ ಅಂತ ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ಬಿಲ್ಲವರನ್ನ ಅವರ ವಿರುದ್ಧ, ಕ್ಷೇತ್ರದ ವಿರುದ್ಧ ಎತ್ಕಟ್ಟಬೇಕು ಅನ್ನೋ ಕಾರಣ ಇಟ್ಕೊಂಡು. ಇವತ್ತು ಮೊಹಮ್ಮದ್ ಸಮೀರ್ ಎನ್ನುವಂತ ಒಬ್ಬ ಹುಡುಗ ತಾನು ಕಣ್ಣಾರೆ ನೋಡಿದ್ದೀನಿ ಅನ್ನೋ ರೀತಿಯಲ್ಲಿ ಸಾವಿರ ಸಾವಿರ ಏನು ಶವಗಳನ್ನ ಅಲ್ಲಿ ಬರಿ ಮಾಡಿದ್ದಾರೆ ಅಂತೇಳಿ 20 ಗುಂಡಿ ಆಗಿದ್ರು. ಒಬ್ರು ಮೀಡಿಯಾದವ್ರು ಯಾರೋ ಫೋನ್ ಮಾಡಿದ್ರು ನನಗೆ. ನಾನು ಧರ್ಮಸ್ಥಳ ಹೋಗಿದ್ದೆ, ನಾನು ಫೇಸ್ಬುಕ್ ಅಲ್ಲಿ ಹಾಕಿದ್ದೆ. ಅಲ್ಲಿ ಎಷ್ಟು ಗುಂಡಿಯನ್ನ ಹಾಕಿದ್ರು, ಏನು ಸಿಕ್ಲಿಲ್ವಾ ಅಂತ ಕೇಳಿದ್ರು. ನಾನು ಸಿಕ್ಕಿದೆ ಅಂತ ಹೇಳಿದೆ. ಯಾವ ಗುಂಡಿಯಲ್ಲಿ ಸಿಕ್ತು ಸರ್, ಏನ್ ಸಿಕ್ತು? ಎಲ್ಲಾ ಗುಂಡಿಯಲ್ಲೂ ಸಿಕ್ಕಿದೆ. ಏನು? ಮಣ್ಣು. ಇವರು ಮಣ್ಣೆಲ್ಲ ಕೊನೆಗಿದು ನೀರು ಬರೋ ತನಕ ಇವರು ಹಾಕಿದ್ದಾರೆ. 20-18 ಅಡಿ JCB ಹಾಕೊಂಡು ಅಗ್ದಿದ್ದಾರೆ. ನಾವೆಲ್ಲಾದ್ರೂ ಹೆಣ ಹೂಳಕ್ಕೆ 20 ಅಡಿ ಹೂಳ್ತೀವೇನ್ರಿ? ಎಂತ ಒಂದು ಅಧರ್ಮಿಗಳು ಬದುಕ್ತಾ ಇರುವಂತ ಕಾಲದಲ್ಲಿ ನಾವು ಬದುಕಿದ್ದೀವಿ ಅನ್ನೋದಕ್ಕೆ ನನಗೆ ಬಹಳ ಬೇಸರ ಆಗುತ್ತೆ. ಆಗ ತಾಯಿ ಒಬ್ರು ಮಾತಾಡಿದ್ರು, ನೋಡಿ, ನಮ್ಮಲ್ಲಿ ಎಷ್ಟೋ ಜನ ತಾಯಂದ್ರು ಬಂಗಾರದ ತಾಳಿಯನ್ನ ಹಾಕಿಕೊಂಡಿದ್ದಿದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸಾಲವನ್ನು ತಗೊಂಡು ತನ್ನ ಮಗನಿಗೊಂದು ಬೈಕ್ ಕೊಡಿಸಿದ್ದಿದ್ರೆ, ತನ್ನ ಮಕ್ಕಳಿಗೊಂದು ಶಿಕ್ಷಣ ಕೊಡಿಸಿದ್ರೆ ಆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಸಾಲ ಕೊಡ್ತಾರೆ, ವಾರ ವಾರ ದುಡ್ಡು ತೀರಿಸ್ತೀನಿ ಅನ್ನೋ ಧೈರ್ಯದಲ್ಲಿ ತಾಯಂದ್ರನ್ನ ಬ್ಯಾಂಕಿನ ಮೆಟ್ಟಿಲನ್ನು ಹತ್ತಿಸಿದ್ದು ಪೂಜ್ಯ ಕಾವಂದರು. ಎಷ್ಟು ಜನ ಈಗ ಹೇಳಿದ್ರು ಇದು ಮಧ್ಯವರ್ಜನ ಶಿಬಿರದ ಕತೆ. ನಾವೊಂದು ಬೆಂಗಳೂರಿನಲ್ಲಿ ಒಂದು ಸೆಮಿನಾರ್ ಮಾಡಿದಾಗ ಒಬ್ರು ಬಂದಿದ್ದಾರೆ, ನಾನು ಕುಡಿದು ಚರಂಡಿಗೆ ಬೀಳ್ತಾ ಇದ್ದೆ, ನನ್ನ ಹತ್ರ ಯಾರು ಬರ್ತಾ ಇರ್ಲಿಲ್ಲ, ನಾನು ಅಲ್ಲಿ ಕಾಣಿಸಿದ್ರೆ ಇಲ್ಲಿ ಓಡೋಗ್ಬಿಡ್ತಿದ್ರು, ದುಡ್ಡು ಕೇಳ್ತಾನೆ ಅಥವಾ ಏನೋ ಗಲಾಟೆ ಮಾಡ್ತಾನೆ ಅಂತ ಹೇಳಿ ಆ ನನ್ನನ್ನು ತಗೊಂಡು ಯಾರೋ ಎತ್ಕೊಂಡು ಹೋಗಿ ಮಧ್ಯವರ್ಜನ ಶಿಬಿರ ಬಿಸಾಡ ಬಂದ್ರು ನನ್ನ. ಇವತ್ತು ನಾನು 100-120 ಜನರಿಗೆ ಕೆಲಸ ಕೊಡ್ತಾ ಇದ್ದೀನಿ, ಕೋಟಿಗಟ್ಟಲೆ ವ್ಯವಹಾರ ಮಾಡ್ತಾ ಇದ್ದೀನಿ ಅಂತ ಹೇಳಿ ಬಹಿರಂಗವಾಗಿ ಬಂದು ಹೇಳ್ತಾರೆ. ಅವರು ಮಧ್ಯವರ್ಜನ ಶಿಬಿರಕ್ಕೆ ಅವತ್ತು ಸೇರದೇ ಇದ್ದಿದ್ರೆ ಅವ್ರು ಅವತ್ತು ಮಾತಾಡಕ್ಕೆ ಅವ್ರು ಬದುಕ್ತಾನೆ ಇರಲಿಲ್ಲ, ಆರೋಗ್ಯ ಸಂಪೂರ್ಣ ಹದಗೆಟ್ಟಿದ್ದ ಆ ಕಾಲಕ್ಕೆ ಅಂತ ಹೇಳ್ತಾರೆ. ಅಂತ ಎಷ್ಟೋ ಜನ ಎಷ್ಟೋ ಮನೆಗಳ ಬೆಳಕನ್ನ ಬೆಳಗದಂತ ಕಾವಂದ್ರ ಬಗ್ಗೆ ಎಂತ ಕೆಟ್ಟ ಮಾತನಾಡಿದ್ರು. ನಾವೆಲ್ಲ ಸಜ್ಜನ ಸಮಾಜ ಒಂದು ಕಡೆ ಇದ್ರೂ ಇರ್ಬೋದ್ರಿ, ದುಡ್ಡಿದ್ದವ್ರು ಮಾಡಿದ್ರು ಮಾಡ್ಯಾರು ಅಂತನೂ ಒಪ್ಕೊಂಡು ನಾವು ಕೆಲವರು ನಂಬ್ಕೊಂಡೇ ಇದ್ವಿ. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಆ ಸತ್ಯ ದರ್ಶನ ಆಗ್ತಾ ಬಂತು. ನಾವು ಇನ್ನೂ ಇದ್ರೆ ನಾಳೆ ಧರ್ಮಸ್ಥಳವೇ ಇರಲ್ಲ, ಆ ರೀತಿ ಮಾಡಿಬಿಡ್ತಾರೆ. ಇವತ್ತು ಆಲ್ ಜಜೀರಾದಂತಹ ದುಬೈ ಮೀಡಿಯಾ, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಪ್ರೊಪಗಂಡ ಮಾಡುವಂತಹ ಮೀಡಿಯಾದಲ್ಲಿ ಇದ್ರ ಬಗ್ಗೆ ವರದಿ ಆಗುತ್ತೆ. ಪಾಕಿಸ್ತಾನಿ ಒಬ್ಬ ಧರ್ಮಸ್ಥಳದಲ್ಲಿ ಮಾಸ್ ಬರೆಯಲಾಗಿದೆ ಅಂತೇಳಿ ಹೇಳ್ತಾನೆ.
ಇಂಟರ್ನ್ಯಾಷನಲ್ ಮೀಡಿಯಾಕ್ಕೆ ಆ ಅನಾಮಿಕ ಇಂಟರ್ವ್ಯೂ ಕೊಡ್ತಾನೆ. ಇವತ್ತು ತನಿಖೆ ನಡೆದಿದೆ, ಬಹುಶಃ ನಡೀತಾ ಇದೆ. ಇವು ಎಲ್ಲ ಬಂಡವಾಳ ಬಯಲಾಗಿದೆ. ಇಲ್ಲಿ ಆದಿವಾಸಿಗಳ ಜಾಗವನ್ನ ಹೊಡ್ಕೊಂಡು ರೆಸಾರ್ಟ್ ಮಾಡಿಕೊಂಡು ಅಲ್ಲಿ ಬಂದು ಹೆಣ್ಣಿಗೆ ನ್ಯಾಯ ಕೊಡ್ತೀನಿ ಅಂತೇಳಿ ಹೋರಾಟ ಮಾಡ್ತಾನೆ. ಶಾಸಕರ ಭವನದಲ್ಲಿ ಬಾಂಬ್ ಇಟ್ಟು ದುಷ್ಕೃತ್ಯವನ್ನ ಮಾಡಿದಂತ ಒಬ್ಬ ಜೈಲಿಗೆ ಹೋಗಿ ಬಂದವನು ನ್ಯಾಯ ಕೊಡ್ತೀನಿ ಅನ್ನೋ ಹೋರಾಟವನ್ನ ಮಾಡ್ತಾನೆ. ನಮ್ಮಲ್ಲಿ ವಿಜಯ ರಾಘವನ್ ಪಡವಟ್ನಾಯ್ ಅಂತೇಳಿ ಬಹಳ ದೊಡ್ಡ ದನಿಗಳಿದ್ರು, ಉಜಿರೆಯ ದನಿಗಳು. ಅವರ ಜಾಗಕ್ಕೆ 2 ಎಕರೆ ಜಾಗಕ್ಕೆ ಬೇಲಿ ಹಾಕಿ ನಂಗೆ ಈ ಜಾಗ ಕೊಡಿ ಅಂತೇಳಿ ದಬ್ಬಾಳಿಕೆ ಮಾಡಿದ ಒಬ್ಬ ರೌಡಿಯ ಆ ದಬ್ಬಾಳಿಕೆಯ ವಿರುದ್ಧ ಶ್ರೀ ಕ್ಷೇತ್ರದ ಕರೆಯ ಮೇರೆಗೆ ಭಕ್ತರು ಬಂದು ಆ ಬೇಲಿನ ಒಡೆದು ತೆಗೆದ ಕಾರಣಕ್ಕೆ ಅವರ ವಿರುದ್ಧ ಸಂಚನ್ನ ರೂಪಿಸಿ ಈ ರೀತಿ ದುಷ್ಟ ಸಂಚನ್ನ ಮಾಡ್ತಾ ಬೇರೆ ಬೇರೆ ಸುಳ್ಳುಗಳನ್ನು ಹೇಳ್ತಾ ಇಡೀ ಕ್ಷೇತ್ರದ ಚಾರಿತ್ರ್ಯವನ್ನು ವಧೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾನೆ. ಆದ್ರೆ ಸುಳ್ಳು ಯಾವತ್ತೂ ಗೆಲ್ಲೋದಿಲ್ಲ, ಯಾವತ್ತೂ ಅಂತಿಮವಾಗಿ ಗೆಲ್ಲೋದು ಸತ್ಯವೇ ಬಂಧುಗಳೇ. ಅಂತಿಮವಾಗಿ ಸತ್ಯ. ಆ ಸತ್ಯದ ಗೆಲುವಿನ ಮೆಟ್ಟಿಲಲ್ಲಿ ನಾವು ಹತ್ತುತ್ತಾ ಇದ್ದೇವೆ. ಅಂತಿಮವಾಗಿ ಈ ಸತ್ಯ ಪ್ರಚ್ಛನ್ನವಾಗಿ ಹೊಳಿತದೆ. ತೀರ್ಥಹಳ್ಳಿಯ ನಾಗರಿಕ ಬಂಧುಗಳೇ, ನಿಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದು, ಇವತ್ತು ನೀವು ಇಲ್ಲಿ ಯಾರ್ಯಾರು ಇದ್ದೀರಿ, ನಾಡಿದ್ದು ಯಾರ್ಯಾರು ಕ್ಷೇತ್ರಕ್ಕೆ ಹೋಗ್ತೀರಿ ನೋಡಿ, ಬೇಕಾದ್ರೆ ನಿಮ್ ಎಲ್ಲರ ಜೀವನದಲ್ಲೂ ಮಹತ್ವಪೂರ್ಣವಾದಂತಹ ಬದಲಾವಣೆಯನ್ನ ನೀವು ಕಾಣ್ತೀರಿ. ಇದು 100% ಸತ್ಯ. ನೋಡಿ, ಬೇಕಿದ್ರೆ ಸಂಕಲ್ಪ ಮಾಡ್ಕೊಂಡು ಹೋಗಿ. ನಾನಿದ್ದೇನೆ ಕ್ಷೇತ್ರದ ಜೊತೆಗೆ, ನಾನು ಧರ್ಮ ದೈವಗಳ ಜೊತೆಗಿರ್ತೇನೆ. ಧರ್ಮ ದೈವಗಳೇ ಬಂದು ಪಟ್ಟವನ್ನು ಕೊಟ್ಟಂತ ಆ ವೀರೇಂದ್ರ ಹೆಗ್ಗಡೆ ಅವರ ಜೊತೆಗೆ ನಾನಿರ್ತೇನೆ ಅಂತ ಹೇಳಿ ನೀವು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಹೋಗಿ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ರು ಪರಿಹಾರ ಹಾಕತ್ತೆ ಅಂತ ಶಕ್ತಿ ಇರುವಂತ ಸ್ಥಳ ಅದು. ಇದ ಹಾಗಿದ್ರೆ ಕೇಳ್ತಾರೆ, ಹಾಗಿದ್ರೆ ಇದೆಲ್ಲ ಯಾಕಾಯ್ತು, ಅಷ್ಟು ಆರೋಪಗಳು ಬಂತು, ಇಷ್ಟು ಕ್ಷೇತ್ರದ ಪರವಾಗಿ ಹೋರಾಟ ಮಾಡುವಂತ ಸಂದರ್ಭ ಬಂತು ಯಾಕೆ ಕೇಳಿದ್ರೆ, ಈ ಜಗತ್ತಿಗೆ ಒಂದು ಸತ್ಯ ದರ್ಶನ ಆಗಬೇಕಿತ್ತು. ಕಾವಂದ್ರು 21ನೇ ಪಟ್ಟಾಧಿಕಾರಿ, ಅವರ ಕಾಲದಲ್ಲೇ ಬಂದಿರುವಂತ ಎಲ್ಲ ಅಪವಾದಗಳು, ಅವರ ಕಾಲದಲ್ಲೇ ಎಲ್ಲವೂ ಕೂಡ ತೊಳೆದು ಹೋಗ್ತದೆ. ಆ ಪಾವನೆ ನೇತ್ರಾವತಿ ತೊಳಿತಾಳೆ, ಅದು ಇಡೀ ಆ ಶಕ್ತಿ ಇಡೀ ಜಗತ್ತಿಗೆ ತೋರ್ಲಿಕ್ಕಂತಲೇ ಇದೊಂದು ಪ್ರಸಂಗ ಬಂದಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಬಂಧುಗಳೇ, ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಧರ್ಮಸ್ಥಳದ ಕ್ಷೇತ್ರದ ಏನು ಇದು ನಿಮ್ಮ ಲೆಫ್ಟಿಸ್ಟ್ಗಳು ಇವತ್ತು ನಿನ್ನೆ ಮಾಡ್ತಾ ಇರುವಂತದ್ದಲ್ಲ. ಹಿಂದೆ ಶನಿ ಶಿಂಗ್ಲಾಪುರಕ್ಕೆ ಮಾಡಿದ್ರು, ಶಬರಿಮಲೆ ಮೇಲೆ ದಾಳಿ ಮಾಡಿದ್ರು, ಇಶಾ ಫೌಂಡೇಶನ್ ಮೇಲೆ ದಾಳಿ ಮಾಡಿದ್ರು, ಸರ್ಕಾರಕ್ಕೆ 5,500 ಕೋಟಿ ಅನುದಾನವನ್ನು ತಂದು ಕೊಡ್ತಾ ಇರುವಂತಹ ತಿರುಪತಿ ತಿಮ್ಮಪ್ಪನ ಲಡ್ಡಿಗೆ ದನದ ಮಾಂಸದ ಕೊಬ್ಬನ್ನು ಬೆರೆಸಿದ್ರು ಇವರು. ಇವರು ನಾಳೆ ಧರ್ಮಸ್ಥಳ, ನಾಳೆ ಶೃಂಗೇರಿ, ಇಲ್ಲಿ ತೀರ್ಥಹಳ್ಳಿ ಮಾರಿಗುಡಿ ತನಕ ಬರ್ತಾರೆ. ಉಡುಪಿಯ ಕೃಷ್ಣ ಮಠದಲ್ಲಿ ಕನಕ ಗೋಪುರದ ವಿವಾದವನ್ನು ಎಬ್ಬಿಸಿದ್ರು ಎಲ್ಲ ಲೆಫ್ಟಿಸ್ಟ್ಗಳು. ನಾನು ಯಾವ ಪಕ್ಷದವರ ವಿರುದ್ಧವೂ ಮಾತಾಡೋದಿಲ್ಲ. ಧರ್ಮಸ್ಥಳದ ಮಂಜುನಾಥನಿಗೆ ಎಲ್ಲ ಪಕ್ಷ, ಎಲ್ಲ ಧರ್ಮದವರು ಕೂಡ ಭಕ್ತರಿದ್ದಾರೆ, ಎಲ್ಲ ಧರ್ಮದವರು ಕೂಡ ಭಕ್ತರಿದ್ದಾರೆ. DK Shivakumar ಅವರು ಮೊನ್ನೆ ಬಹಳ ಒಬ್ಬ ಭಕ್ತರಾಗಿ ಮಾತಾಡಿದ್ದಾರೆ. ನನ್ಗೆ ಅವ್ರ ಬಗ್ಗೆ ನಿಜಕ್ಕೂ ಗೌರವ ಇದೆ. ಯಾರು ಕೂಡ ಧರ್ಮಸ್ಥಳದ ವಿರುದ್ಧ ಯಾವ ಪಕ್ಷವೂ ಇದೆ ಅಂತ ಹೇಳಿ ನಾನು ಹೇಳೋದಿಲ್ಲ.
ಆದರೆ ಎಲ್ಲ ಪಕ್ಷದ ಒಳಗಡೆಯೂ ಕೂಡ ಸೇರ್ಕೊಂಡಿರುವಂತಹ ಈ ಲೆಫ್ಟಿಸ್ಟ್ಗಳು ಎನ್ನುವಂತ ಏನು ನಗರ ನಕ್ಸಲರಿದಾರಲ್ಲ, ಇವರು ಮಾಡ್ತಾ ಇರುವಂತ ಒಂದು ದುಷ್ಟ ಸಂಚಿದು. ಇದರ ವಿರುದ್ಧ ಎಲ್ಲ ಪಕ್ಷದವರು ಕೂಡ ಜಾಗೃತರಾಗಬೇಕು. ನಮ್ಮ ಧರ್ಮದ, ನಮ್ಮ ದೈವದ, ನಮ್ಮ ಕ್ಷೇತ್ರದ ಬಗ್ಗೆ ಯಾರ್ಯಾರು ಮಾತಾಡ್ತಾರೆ ಹುಡುಕಿ ಹುಡುಕಿ ಅವ್ರನ್ನ ಟಾರ್ಗೆಟ್ ಮಾಡಬೇಕಾದಂತ ಕಾಲ ಇದು. ನಾವು ಯಾವಾಗಲೂ ಕೂಡ ನಮ್ಮ ಆತ್ಮಪ್ರಜ್ಞೆಯಲ್ಲಿ ಹೇಳ್ಕೊಳ್ಬೇಕು, ಸಹಿಷ್ಣುಗಳಾಗೋಣ ನಾವು. ಎಲ್ಲಿಯ ತನಕ ನಮ್ಮ ಮೇಲೆ ಅಪವಾದ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಕೇಸ್ ಹಾಕ್ತಾರೆ, ಮಾಡೋಣ. ನಮ್ಮ ಧರ್ಮ ನಮ್ಮ ತಾಯಿ ಇದ್ದಾಗೆ, ನಮ್ಮ ಬದುಕಿನ ಸ್ಥಾಯಿ ಭಾವ ಅದು. ನಮ್ಮ ಧರ್ಮದ ಮೇಲೆ ಇವರು ದಾಳಿ ಮಾಡಿದಾಗ ನಾವೆಲ್ಲರೂ ಕೂಡ ಧರ್ಮ ಸೈನಿಕರಾಗಿ ಎದ್ದೇಳಬೇಕು.
Shivamogga suddi, ಪ್ರತಿಕ್ಷಣ ನಿಮ್ಮೊಂದಿಗೆ.